ಪ್ಲೈ ಬಸ್ಸು ಇವತ್ತಿಂದ ಪ್ರಾರಂಭ ಆಗುತ್ತೆ. ಸೈಮಲ್ಟೇನಿಯಸ್ ಆಗಿ ದಾವಣಗೆರೆಯಲ್ಲೂ ಕೂಡ ಬೆಂಗಳೂರಿಗೆ ಬರುತ್ತೆ. ಅಂದರೆ ಎರಡು ಬಸ್ ಇರುತ್ತೆ, ಒಂದು ಹೋಗೋದು ಒಂದು ಬರೋದು. ಅಲ್ಲಿ ನಮ್ಮ ಸಚಿವರು ಮತ್ತು ಲೋಕಸಭಾ ಸದಸ್ಯರು ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಮತ್ತು ಇದೆಲ್ಲ ನಾವು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹದಿಮೂರರಲ್ಲಿ, ನಾನು ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ, ಅಂದರೆ ಹನ್ನೆರಡು ವರ್ಷಕ್ಕೆ ಮುಂಚೆ ಬೆಂಗಳೂರಿಂದ ಮೈಸೂರಿಗೆ ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ಮಡಿಕೇರಿ ಮತ್ತು ಕುಂದಾಪುರ, ಮೈಸೂರು, ಮಡಿಕೇರಿ, ಕುಂದಾಪುರಕ್ಕೆ ಇದುವರೆಗೂ ಹೋಗ್ತಾ ಇತ್ತು. ಇವಾಗ ದಾವಣಗೆರೆ ಇವತ್ತು ಇದಕ್ಕೆ ಸೇರಿದೆ. ಮತ್ತು ದಾವಣಗೆರೆಗೆ ಹೋಗುವಂಥವ್ರಿಗೆ ಬೇಗ ಹೋಗ್ಬೋದು. ಕಾರಣ ಏನಂದರೆ ನಮ್ಮ ಈ ಬಸ್ಸುಗಳು ಸಿಟಿ ಮಧ್ಯದಲ್ಲಿ ಹೋಗೋದಿಲ್ಲ, ಬೆಂಗಳೂರು ನಗರಕ್ಕೆ ಹೋಗಿ ಹೋಗೋದಿಲ್ಲ. ಇಲ್ಲ ಏರ್ಪೋರ್ಟ್ ಆದಮೇಲೆ, ದೇವನಹಳ್ಳಿ ಆದಮೇಲೆ ಹೊಸ ರೋಡಲ್ಲಿ ನೇರವಾಗಿ ದಾಬಸ್ಪೇಟೆ ಮುಖಾಂತರ ದಾವಣಗೆರೆಗೆ ಹೋಗುತ್ತೆ. ಅದರಿಂದ ಸಮಯದ ಕನಿಷ್ಠ ಎರಡು ಗಂಟೆ ಆದರೂ ಮಿಗುತ್ತೆ, ಎರಡು ಗಂಟೆ ಸೇವ್ ಆಗುತ್ತೆ. ಇಲ್ಲಿಂದ ಐದು ಇಲ್ಲಿಂದ ಫೈವ್ ಅವರ್ಸಲ್ಲಿ ದಾವಣಗೆರೆ ರೀಚ್ ಆಗ್ಬೋದು. ಬಿಸ್ಕೆಟ್ಸು, ಜ್ಯೂಸು ಎಲ್ಲ ಕೂಡ ಇರುತ್ತೆ. ಕನಿಷ್ಠ ಇದಕ್ಕೆ ಏರ್ಪೋ ಫ್ಲೈಟಲ್ಲಿ ಮುನ್ನೂರು ರೂಪಾಯಿ ಮೇಲೆ ಆಗುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೆ. ನಾವು ಇದನ್ನು ಭಾಳ ನಮಗೆ ಕಡಿಮೆ ದರದಲ್ಲಿ ಕನ್ಸೆಷನಲ್ಲಿ ಕೊಡ್ತಾ ಇದ್ದೀರಿ. ನಮ್ಮ ಕನ್ಸೆಷನಲ್ಲಿ ನಮಗೆ ಕೆ ಎಮ್ ಎಫ್ ಅವರು ಕೊಟ್ಟಿದ್ದಾರೆ. ನಮಗೆ ಅದನ್ನು ಏನು ಚಾರ್ಜ್ ಮಾಡೋದಿಲ್ಲ. ಮೊದಲು ಬಸ್ ರೇಟ್ ಎಷ್ಟಿತ್ತು ಅಷ್ಟೇ ಇರುತ್ತೆ. ಬಸ್ ರೇಟ್ ಎಷ್ಟಿತ್ತು ಮೈಸೂರಿಗೆ ಎಷ್ಟಿತ್ತು ಅಷ್ಟೇ ಇರುತ್ತೆ, ಮಡಿಕೇರಿಗೆ ಎಷ್ಟಿತ್ತು ಅಷ್ಟೇ ಇರುತ್ತೆ, ಕುಂದಾಪುರಕ್ಕೆ ಎಷ್ಟಿತ್ತು ಅಷ್ಟೇ ಇರುತ್ತೆ.